ಹಾಯ್, ಹೆಲೋ, ನಮಸ್ಕಾರ. ನಾನು Dr Manjula, Cosmetologist. ನನ್ನ ಇವತ್ತಿನ ವಿಡಿಯೋ ಡಾರ್ಕ್ ಅಂಡರ್ ಆರ್ಮ್ಸ್ಗೆ Treatment ಏನು. ಸುಮಾರು ಜನ ಈ ಪ್ರಶ್ನೆ ಕೇಳಿದ್ದೀರಾ. ಸೊ ಹಾಗಾಗಿ ಇಲ್ಲಿ ಕಾರಣಗಳೇನು, Treatment ಏನು, ಹಾಗೆ ಕೊನೆಯದಾಗಿ home remedies ಕೂಡ ತಿಳಿಸಿದ್ದೇನೆ. ಸೊ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಕಾರಣಗಳೇನು? ಫ್ರಿಕ್ಷನ್ ಅಂದರೆ ಬಟ್ಟೆ ತೆರೆದುಬಿಟ್ಟು, ಸ್ವೆಟ್ ಆದಾಗ ಬಟ್ಟೆ ತೆರೆದ್ಬಿಟ್ಟು ಆಗೋ ಕಪ್ಪು. ಡಿಯೋಡ್ರೆಂಟ್ಸ್ ಅಂದರೆ ಕೆಲವೊಂದು ಕೆಮಿಕಲ್ಸಿಂದ. ಹಾರ್ಮೋನಲ್ ಚೇಂಜಸ್ ಅಂದರೆ ಹಾರ್ಮೋನಲ್ ಚೇಂಜಸ್ಸಿಂದ ಕೆಲವೊಬ್ಬರು ದಪ್ಪ ಆಗ್ತಾರಲ್ಲ, ಅದಕ್ಕೆ. ಇನ್ನು ಎರಡು ಮಿಕ್ಕಿದ ಕಾರಣಗಳನ್ನ ನಾನು ಇಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಒಂದು ಒಬೆಸಿಟಿ, ಇನ್ನೊಂದು ಹೇರ್ ರಿಮೂವಲ್ ಮೆಥಡ್. ಅದನ್ನು ನಾವು ಸ್ವಲ್ಪ ಡೀಟೇಲಾಗಿ ನೋಡೋಣ, because ಸುಮಾರು ಜನಕ್ಕೆ ಕಪ್ಪಾಗ್ತಿರೋದು ಇವೆರಡು ಮುಖ್ಯ ಕಾರಣಗಳಿಂದ. ಮೊದಲನೇದಾಗಿ ಒಬೆಸಿಟಿ. ಇದರಿಂದ ಸ್ಕಿನ್ ಡಿಸೀಸ್ ಒಂದು ಅಕ್ಯಾಂಥೋಸಿಸ್ ನೈಗ್ರಿಕನ್ಸ್ ಅಂತ ಅದು ಸ್ಟಾರ್ಟ್ ಆಗುತ್ತೆ ಒಬೆಸಿಟಿಯಿಂದ. ಹಾಗಾಗಿ ನಿಮ್ಮ ಅಂಡರ್ ಆರ್ಮ್ಸ್ ಡಾರ್ಕ್ ಆಗುತ್ತೆ. ಬರೀ ಅಂಡರ್ ಆರ್ಮ್ಸ್ ಅಲ್ಲ, ನಕಲ್ಸ್, ಫೋರ್ಹೆಡ್, ಬಟಕ್ಸ್ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಹೇರ್ ರಿಮೂವಲ್ ಮೆಥಡಿಂದ ಹೇಗೆ ಕಪ್ಪಾಗುತ್ತೆ? ಒಂದು, ನೀವು ಬಳಸುವಂಥ ಕ್ರೀಮ್ಸ್, ಹೇರ್ ರಿಮೂವಲ್ ಕ್ರೀಮ್ಸ್. ಇನ್ನೊಂದು ಕಾರಣ ಏನು ಅಂದರೆ ಒಂದೇ ರೇಸರ್ನ ಪದೇ ಪದೇ ಯೂಸ್ ಮಾಡೋದ್ರಿಂದ. ಸೊ ದಯವಿಟ್ಟು ಪ್ರತಿ ಸತಿ ಚೇಂಜ್ ಮಾಡಿ. ಇದಕ್ಕೆ ಮೂರು ಪ್ರಾಡಕ್ಟ್ ಮೆನ್ಷನ್ ಮಾಡಿದ್ದೇನೆ ನಾನು. ಇಲ್ಲಿ ನೋಡ್ಬೋದು ನೀವು, ಸ್ಕ್ರೀನಲ್ಲಿ ಕಾಣುತ್ತೆ. ಈ ಮೂರು ಪ್ರಾಡಕ್ಟಲ್ಲಿ ಯಾವುದಾದ್ರೂ ಒಂದನ್ನು ನೀವು ಯೂಸ್ ಮಾಡಿ. ಮಾರ್ನಿಂಗ್, ನೈಟ್ ಎರಡು ಟೈಮು ಯೂಸ್ ಮಾಡಿ, ಬೆಟರ್ ರಿಸಲ್ಟ್ ಸಿಗುತ್ತೆ. ಹೋಮ್ ರೆಮಿಡಿ: ಅರಿಶಿನ, ಜೇನುತುಪ್ಪ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ, 15 ನಿಮಿಷ ಬಿಟ್ಟು ವಾಶ್ ಮಾಡಿದ್ರೆ ಸಾಕು. ಇದನ್ನು ವಾರದಲ್ಲಿ ಎರಡು ಸತಿ ಯೂಸ್ ಮಾಡಿ. ಇಲ್ಲ ಅಂದರೆ ಬಾಳೆಹಣ್ಣು ಸಿಪ್ಪೆಯನ್ನು 10 ನಿಮಿಷ ಸ್ಕ್ರಬ್ ಮಾಡಬೇಕು.